ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋರ್ತಿ ಸರ್ವದಾ ಮದ್ವಾಕ್ಯ ಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಮರಗಳನ್ನ ಬೆಳೆಸಿ ಯಾವ ಫಲವನ್ನ ಪಡೀಬೋದು ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಯಾವ ಮರವನ್ನ ಬೆಳೆಸಿದರೆ, ಎಲ್ಲಿ ಬೆಳೆಸಿದರೆ ಅದರಿಂದ ಫಲ ಏನು? ತಶೃಣುತ್ವಂ ಮಹಾಭಾಗ ರೋಪಣೇ ಚ ಪೃಥಕ್ ಪೃಥಕ್. ಅದರ ಬಗ್ಗೆ ಸ್ವಲ್ಪ ವಿಸ್ತಾರವಾಗಿ ಹೇಳಬೇಕು ಅಂತ ವೇದವ್ಯಾಸ ದೇವರನ್ನ ಕೇಳಿದಾಗ, ಶಾಖೀನಾಮೇವ ಸರ್ವೇಷಾಂ ಫಲಂ ವಕ್ಷಾಮಿ ಯಾದೃಶಂ. ಮರಗಳನ್ನ ಬೆಳೆಸಬೇಕು. ಪರಿಸರ ಅನ್ನುವಂಥದ್ದು ಅತ್ಯಂತ ಅವಶ್ಯಕ. ಗಾಳಿ ಚೆನ್ನಾಗಿ ಇದ್ರೆ ಮಾತ್ರ ಪ್ರಾಣಿಗಳು ಬದುಕಲಿಕ್ಕೆ ಸಾಧ್ಯ. ಹಾಗಾಗಿ ಯಸ್ತು ರೋಪಯತೆ ತೀರೆ ಪುಣ್ಯ ವೃಕ್ಷಾತ್ ಸಮಂತತಃ. ನದಿ ತೀರಗಳಲ್ಲಿ ವೃಕ್ಷಗಳನ್ನ ಬೆಳೆಸೋದ್ರಿಂದ ತಸ್ಯ ಪುಣ್ಯ ಫಲಂ ಜಾತು ಕಥಯಿತಂ ನೈವ ಶಕ್ಯತೆ. ಇಷ್ಟೇ ಪುಣ್ಯ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅನ್ಯತ್ರ ರೋಪಣಂ ಕೃತ್ವ ಶಾಖೀನಾಂ ಯತ್ಫಲಂ ಲಭೇತ್. ಬೇರೆ ಕಡೆ ಮರಗಳನ್ನ ನೆಟ್ಟು ಆ ಬೆಳೆಸೋದ್ರಿಂದ ಬರುವಂತಹ ಲಕ್ಷ ಕೋಟಿ ಪಟ್ಟು ಫಲ ನೀರಿನ ಸಮೀಪದಲ್ಲಿ ಬೆಳೆಸೋದ್ರಿಂದ ಬರ್ತಾ ಇದೆ ಅಂತ ಹೇಳ್ತಾರೆ. ತಥೋ ಜಲ ಸಮೀಪೇತು ಲಕ್ಷ ಕೋಟಿ ಯುತಂ ಭವೇತ್. ಇನ್ನು ಮುಂದೆ ಹೇಳ್ತಾರೆ, ಜನಗಳನ್ನ ರಕ್ಷಣೆ ಮಾಡಲಿಕ್ಕೋಸ್ಕರವಾಗಿ ಎರಡು ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಒಂದು ಮರಗಳನ್ನ ನಿರ್ಮಾಣ ಮಾಡುವಂಥದ್ದು, ಅಂದ್ರೆ ಬೆಳೆಸುವಂಥದ್ದು. ಎರಡನೇದ್ದು ಕೊಳಗಳನ್ನ, ಪುಷ್ಕರಣಿಯನ್ನ ನಿರ್ಮಾಣ ಮಾಡುವಂಥದ್ದು. ಸ್ವಯಂ ಪುಷ್ಕರಣೀ ತೀರೆ ತ್ವನಂತಂ ಫಲಮಶ್ನುತೆ ತಸ್ಮಾತ್ ಶತಗುಣಂ ಭ್ರೂಮ ಶಾಖಿನಾಂ ಪುಣ್ಯಕಾರಿಣಾಂ. ಪುಷ್ಕರಣಿಯನ್ನ ನಿರ್ಮಾಣ ಮಾಡಬೇಕು. ನಾವು ನಿನ್ನೆ ದಿವಸ ನೋಡಿದ್ದೇವೆ ಪುಷ್ಕರಣಿಯನ್ನ ನಿರ್ಮಾಣ ಮಾಡುವಂಥದ್ದು. ಅದರಲ್ಲೂ ಅಶ್ವತ್ಥರೂಪಣಂ ಕೃತ್ವಾ, ಜಲ ಅಂದ್ರೆ ಅಶ್ವತ್ಥ ವೃಕ್ಷವನ್ನ ನೀರಿನ ಸಮೀಪದಲ್ಲಿ ನಿರ್ಮಾಣ ಮಾಡೋದ್ರಿಂದ, ಕಟ್ಟಿಸೋದ್ರಿಂದ ಇಷ್ಟೇ ಫಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ನಾನಾ ವಿಧವಾದ ಫಲ ಉಂಟಾಗತ್ತೆ. ಅದನ್ನು ಹೇಳ್ತೀನಿ ಕೇಳು ಅಂತಾರೆ ವೇದವ್ಯಾಸ ದೇವರು. ಏನೇನಾಗತ್ತೆ? ಪತಂತಿಯಾನಿ ಪತ್ರಾಣಿ ಜಲೇ ಪರ್ವಣಿ ಪರ್ವಣಿ ತಾನಿ ಪಿಂಡ ಸಮಾನೀಹ ಪಿತೃಣಾಂ ಅಕ್ಷಯಂ ಯಯುಹು. ಹೊಸ ವಿಷಯ, ಬಹಳ ಹೊಸ ವಿಷಯ, ತಿಳ್ಕೊಳ್ಳೇಬೇಕಾಗಿರುವಂತಹ ವಿಷಯ. ಹೇಳ್ತಾರೆ ಕೇಳಿ ವೇದವ್ಯಾಸ ದೇವರು. ನೀರಿನ ಸಮೀಪದಲ್ಲಿ ಅಶ್ವತ್ಥ ವೃಕ್ಷವನ್ನ ನೀವು ನಿರ್ಮಾಣ ಮಾಡಿದಾಗ, ನೀವು ಮರದಲ್ಲಿ ನೋಡಿ ಹತ್ರ ಕೂತು ಅಂದ್ರೆ ನಿಮಗೆ ಗೊತ್ತಾಗತ್ತೆ, ಆ ಗಿಡದಿಂದ, ಆ ಮರದಿಂದ ಪರ್ಣಗಳು, ಎಲೆಗಳು ಬೀಳ್ತಾ ಇರ್ತಾವೆ. ಆ ಬಿದ್ದಿರುವಂತಹ ಎಲೆಗಳೇನಿದ್ದಾವಲ್ಲ ಅವು ಪಿಂಡದಷ್ಟು, ಅಂದ್ರೆ ಪಿಂಡ ಆದ ಹಾಗೆ ಆಗಿ ಪಿತೃಗಳಿಗೆ ಸಂತೃಪ್ತಿಯನ್ನ ಕೊಡ್ತಾವಂತೆ. ಎಷ್ಟು ಒಳ್ಳೆ ವಿಷಯ, ಎಷ್ಟು ಶಾಸ್ತ್ರಬದ್ಧವಾಗಿ ಹೇಳ್ತಾ ಇದ್ದಾರೆ. ಪತಂತಿಯಾನಿ ಪತ್ರಾಣಿ ಜಲೇ ಪರ್ವಣಿ ಪರ್ವಣಿ, ಎಲ್ಲಾ ಕಡೆ ಬೀಳ್ತಾ ಇರ್ತಾವೆ. ಆ ಬಿದ್ದಿರುವಂತಹದ್ದು ಆ ಜಲಾಶಯದ ಸಮೀಪದಲ್ಲಿ ಕಟ್ಟಿರೋದು ಅದು ಪಿಂಡದಕ್ಕೆ ಸಮಾನವಾಗಿ ಅಕ್ಷಯವಾದ ಪಿತೃಣಾಂ ದತ್ತಮಕ್ಷಯಂ ಅಂತ ಹೇಳಿದಾಗ ಅಕ್ಷಯವಾದ ಫಲ ಕೊಡ್ತಾ ಇದೆ. ಇನ್ನು ಪರ್ವದಿನಗಳಲ್ಲಿ ಅದರ ಎಲೆಯನ್ನ ನೀರಿನಲ್ಲಿ ಎಷ್ಟು ಬೀಳ್ತಾ ಇರ್ತದೋ ಅದು ಪಿಂಡದ ಹಾಗೆ ಆಗತ್ತೆ ಅಂತ ಹೇಳಿದ್ರು. ಇನ್ನು ಹಕ್ಕಿಗಳು ಯಥೇಷ್ಟವಾಗಿ ಹಣ್ಣನ್ನು ತಿಂತಾವೆ. ಆ ಹಣ್ಣುಗಳು ಬ್ರಹ್ಮ ಭಕ್ಷಣಕ್ಕೆ ಸಮಾನ. ಅಂದ್ರೆ ಬ್ರಾಹ್ಮಣನಿಗೆ ಕರೆದು ಭೋಜನಕ್ಕೆ ಹಾಕಿದ್ರೆ ಏನು ಫಲ ಬರಬೇಕು, ಆ ಫಲ ಬರ್ತಾ ಇದೆ. ಇನ್ನು ಅಶ್ವತ್ಥ ಮರವನ್ನ ಕತ್ತರಿಸೋದಾಗಲಿ ಅಥವಾ ಹಿಂಸೆ ಮಾಡೋದಾಗಲಿ ಯಾವುದೇ ಕಾರಣಕ್ಕೂ ಮಾಡಬಾರದು ಅಂತ ಹೇಳ್ತಾರೆ. ಜನ್ಮ ಜನ್ಮಾಂತರಕ್ಕೂ ಅವನಿಗೆ ಪುತ್ರ ಸಂತತಿ ಆಗೋದಿಲ್ಲ. ಅಶ್ವತ್ಥನೈವ ವೃಕ್ಷೇಣ ರೋಪಣೇನೇವ ಯತ್ಫಲಂ, ಅದಕ್ಕೆ ಎಚ್ಚರ ಅಂತ ಅಂದ್ರು. ಇನ್ನು ಮರ ಅಂತಂದ ಮೇಲೆ ಅದರ ನೆರಳಿನಲ್ಲಿ ಕುತ್ಕೊಂಡು ಹೋಗುವಂಥವ್ರು ಬಹಳ ಜನ ಇರ್ತಾರೆ. ದೊಡ್ಡದಾಗಿದ್ದಂತಹ ಮರ ಇರೋದ್ರಿಂದ ಅದಕ್ಕೆ ಎಲ್ಲರಿಗೂ ಅವಕಾಶ. ಗೋವುಗಳು ಬರ್ತಾವೆ, ಬ್ರಾಹ್ಮಣರು ಬರ್ತಾರೆ, ದೇವರ ಪೂಜೆ ಪುನಸ್ಕಾರ ಅಂತ ಮಾಡೋರು ಬರ್ತಾರೆ, ಯಾರೋ ಸಾಮಾನ್ಯವಾಗಿ ಜನರೆಲ್ಲ ಬಂದು ಕೂತು ಮಾತಾಡಿ ಹೋಗ್ತಾರೆ, ಎಲ್ರಿಗೂ ಅವಕಾಶ ಇದೆ. ಅದಕ್ಕೆ ಹೇಳ್ತಾರೆ ಒಂದೇ ಮಾತಿನಲ್ಲಿ, ಉಷ್ಣೇ ಛಾಯಾಂ, ಬಿಸಿಲಿನ ತಾಪ ಬಹಳ ಆದಾಗ ನಾವೇನ್ ಮಾಡ್ತೀವಿ, ಮರದ ಕೆಳಗೆ ಹೋಗಿ ಕುತ್ಕೊಂತೀವಿ, ಎಲ್ಲಿ ನೆರಳಿದೆ. ಹಾಗೆ ಉಷ್ಣೇ ಛಾಯಾಂ ಪ್ರಗೃಹ್ಣಂತಿ ಗಾವೋ ದೇವ ದ್ವಿಜಾತಯ, ಯಾರೇ ಆಗಿರಬಹುದು ಬಂದು ಅದರ ಸಮೀಪದಲ್ಲಿ ನೆರಳನ್ನು ಆಶ್ರಯ ಮಾಡ್ತಾರೆ. ಕರ್ತುಹು ಪಿತೃಗಣಾನಾಂಚ ಸ್ವರ್ಗೋ ಭವತಿ ಅಕ್ಷಯ.
ಇವರು ಬಂದು ಕೂತ್ ಕೂತ್ ಹಾಗೂ ಆ ಆಕಳುಗಳು ಬಂದು ನೆರಳನ್ನ ಆಶ್ರಯ ಮಾಡಿದ ಹಾಗೆ ಇವರ ಪಿತೃಗಳು ಯಾರು ಕಟ್ಸಿರ್ತಾನಲ್ಲ, ಆ ಮರವನ್ನ ನೆಟ್ಟು ವ್ಯವಸ್ಥೆಯನ್ನ ಮಾಡಿರ್ತಾನೆ, ಅವನ ಪಿತೃಗಳಿಗೆಲ್ಲ ಒಳ್ಳೆಯ ಸದ್ಗತಿಯಾಗತ್ತಪ್ಪ, ಅಕ್ಷಯವಾದ ಫಲ. ಇನ್ನು ಕಷ್ಟಪಟ್ಟು ಶ್ರಮಪಟ್ಟು ಈ ಮರವನ್ನ ಹಾಕಬೇಕು ಅಂತ ಹೇಳ್ತಾರೆ. ಅದರಲ್ಲೂ ನೀರಿನ ವ್ಯವಸ್ಥೆಯನ್ನ ಮಾಡಿ ರಮ್ಯವಾಗಿರುವಂತಹ ಆ ತೋಟದ ನಿರ್ಮಾಣವನ್ನು ಮಾಡಿ ಅಶ್ವತ್ಥ ಮೊದಲಾದ ಮರಗಳನ್ನ ಯಾರು ನಿರ್ಮಾಣವನ್ನು ಮಾಡ್ತಾರೋ ಅವನ ಪುಣ್ಯ ಅಪರೂಪವಾಗಿರುವಂಥದ್ದು. ಅರಳಿ ಮರವನ್ನ ಸ್ನಾನ ಮಾಡಿ ಮುಟ್ಟಿದರೆ, ಶುದ್ಧವಾಗಿ ಸ್ನಾನ ಮಾಡಿ ಮುಟ್ಟೋದು ಅಂದ್ರೆ ಶುದ್ಧವಾಗಿ ಮುಟ್ಟಿದರೆ ಅವನಿಗೆ ಅಪರೂಪವಾದ ವಿಶೇಷವಾದ ಪಿತೃಗಳ ಅನುಗ್ರಹ ಆಗತ್ತೆ. ಭಗವಂತ ಅನುಗ್ರಹವನ್ನ ಮಾಡ್ತಾ ಇದ್ದಾನೆ. ನೋಡಿದ್ರೆ ಮೊದಲು ನೋಡ್ತಾನೆ, ಆಮೇಲೆ ಮುಟ್ಟೋದಲ್ಲ. ನೋಡಿದ್ರೆ ಎಲ್ಲ ಪಾಪನಾಶ ಆಗುತ್ತೆ, ಮುಟ್ಟಿದ್ರೆ ಸಂಪತ್ತು ಪ್ರಾಪ್ತಿಯಾಗತ್ತೆ, ಪ್ರದಕ್ಷಿಣೆ ಹಾಕಿದ್ರೆ ಆಯುಷ್ಯ ಅಭಿವೃದ್ಧಿ ಆಗತ್ತೆ. ಆದ್ದರಿಂದ ಅಶ್ವತ್ಥ ವೃಕ್ಷಕ್ಕೆ ನಿತ್ಯದಲ್ಲಿ ಅವಶ್ಯವಾಗಿ ನಮಸ್ಕಾರ ಮಾಡಬೇಕಪ್ಪ. ದೃಷ್ಟ್ವಾ ಚ ನಾಶಯೇತ್ ಪಾಪಂ ಸೃಷ್ಟ್ವಾ ಲಕ್ಷ್ಮೀಂ ಪ್ರಪದ್ಯತೆ ಪ್ರದಕ್ಷಿಣೇ ಭವೇದ್ ಆಯುಹು ಸದಾ ಅಶ್ವತ್ಥ ನಮೋಸ್ತುತೆ. ಈ ಶ್ಲೋಕವನ್ನ ಹೇಳಿ ಅವಶ್ಯವಾಗಿ ನಮಸ್ಕಾರವನ್ನು ಮಾಡಬಹುದು. ಅಶ್ವತ್ಥ ವೃಕ್ಷಕ್ಕೆ ಅಷ್ಟೊಂದು ಮಹತ್ವವನ್ನು ಕೊಟ್ಟಿದ್ದಾರೆ. ಇನ್ನು ಈ ಅಶ್ವತ್ಥ ವೃಕ್ಷ ಇದೆ ಅಲ್ಲ, ಅದನ್ನು ನಮಸ್ಕಾರ ಮಾಡಬೇಕಾದ್ರೆ ಈ ಶ್ಲೋಕಗಳನ್ನು ಹೇಳಬೇಕು. ಚಲದಸ್ತಾಯ ವೃಕ್ಷಾಯ ಸದಾ ವಿಷ್ಣು ಸ್ಥಿತಾಯ ಚ ಬೋಧಿಸತ್ವಾಯ ಯೋಗ್ಯಾಯ ಸದಾ ಅಶ್ವತ್ಥ ನಮೋಸ್ತುತೆ. ವಿಷ್ಣುವಿನ ವಿಶೇಷ ಸನ್ನಿಧಾನ ಆ ಮರದಲ್ಲಿದೆ. ಹಾಗಾಗಿ ಅಂತಹ ಅಶ್ವತ್ಥ, ಹೇ ಅಶ್ವತ್ಥ, ನಿನಗೆ ನಾನು ನಮಸ್ಕಾರವನ್ನು ಮಾಡ್ತೇನೆ. ಇನ್ನು ಹವಿಸ್ಸನ್ನ ಹಾಲನ್ನ ನೈವೇದ್ಯ ಮಾಡಿ ಧೂಪ ದೀಪಗಳಿಂದ ಆ ಅಶ್ವತ್ಥವನ್ನ ಪೂಜೆ ಮಾಡಿದ್ದೇ ಆದರೆ ಸ್ವರ್ಗ ಅವನಿಗೆ ಕಟ್ಟಿಟ್ಟ ಬುತ್ತಿ ಅಂತಾರೆ. ಅಶ್ವತ್ಥಾಯತು ಹವ್ಯಂತು ಪಯೋ ನೈವೇದ್ಯಮೇವಚ. ಪಯ ಅಂದ್ರೆ ಹಾಲು, ಹಾಲನ್ನ ನೈವೇದ್ಯ ಮಾಡಿ ಯಾರು ಪೂಜಾ ಮಾಡ್ತಾರೋ ಅವನಿಗೆ ಸ್ವರ್ಗ ಕಟ್ಟಿಟ್ಟ ಬುತ್ತಿ ಅಂತಾರೆ. ಇನ್ನು ಅಕ್ಷಯವಾದ ಫಲ ಅಂತ ಎಲ್ಲ ಕಡೆ ಹೇಳ್ತಾ ಇದ್ದಾರೆ. ಅಕ್ಷಯವಾದ ಫಲವನ್ನು ಕೊಡುವಂಥದ್ದು ಈ ಅಶ್ವತ್ಥ ರಾಜ. ಧನ, ಯಶಸ್ಸು ಮತ್ತು ವಿಜಯ, ಮಾನ ಮರ್ಯಾದೆಗಳು, ಮಂಗಲವನ್ನುಂಟು ಮಾಡುವಂಥದ್ದು ಈ ಅಶ್ವತ್ಥ ವೃಕ್ಷ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಸುಪುತ್ರಂ ಚಾಕ್ಷಯಂ ವಿದ್ಧಿ ಧನವೃದ್ಧಿ ಯಶಸ್ಕರಂ ವಿಜಯಂ ಮಾನದಂ ಭದ್ರ ಅಶ್ವತ್ಥಸ್ಯ ಪ್ರಪೂಜನಂ.
ದೊಡ್ಡ ದೊಡ್ಡದಾಗಿರುವಂತಹ ಮರಗಳು ಹಳ್ಳಿ ಪ್ರದೇಶಕ್ಕೆ ಹೋದ್ರೆ ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ಬೇಕಾದಷ್ಟು ವಿಶಾಲವಾಗಿ ಬೆಳೆದಿರುವಂತಹ ಅಶ್ವತ್ಥ ವೃಕ್ಷವನ್ನ ನಾನು ನೋಡಿದ್ದೇನೆ, ನೀವು ನೋಡಿರ್ಬೋದು. ಆ ಅಶ್ವತ್ಥ ಮರ ಕಂಡ್ರೆ ಸಾಕು, ಪ್ರದಕ್ಷಿಣೆಯನ್ನ ಹಾಕಬೇಕು, ನಮಸ್ಕಾರವನ್ನ ಹಾಕಬೇಕು. ಅದರಿಂದ ಇಷ್ಟೆಲ್ಲ ಫಲ ಇದೆ. ಇನ್ನು ಕಟ್ಟಿಸಿದವನು ಅಂತಂತೂ ಅವನು ಒಳ್ಳೆಯ ಸದ್ಗತಿಯನ್ನ ಪಡೀತಾನೆ ಅಂತಾರೆ. ಇನ್ನು ಅಶ್ವತ್ಥ ಮೂಲದಲ್ಲಿ ಕುತುಕೊಂಡು ಯಾರು ಜಪವನ್ನ ಮಾಡ್ತಾರೆ, ಹೋಮವನ್ನ ಮಾಡ್ತಾರೆ, ಸ್ತೋತ್ರ ಹೇಳ್ತಾರೆ, ಮಂತ್ರವನ್ನ ಪಾರಾಯಣ ಮಾಡ್ತಾರೆ, ಅವರಿಗೆ ಕೋಟಿ ಕೋಟಿ ಪಟ್ಟು ಫಲ ಅಂತಾರೆ. ನನ್ನ ಮಾತಲ್ಲ, ಓದ್ಬಿಡ್ತೇನೆ. ಯಜ್ಞತ್ವಂ ಚ ಹುತಂ ಸ್ತೋತ್ರಂ ಯಂತ ಮಂತ್ರಾಧಿಕಂ ಚ ತಯತ್ ಸರ್ವಂ ಕೋಟಿ ಗುಣಂ ಪ್ರೋಕ್ತಂ ಮೂಲೆ ಚಲದಲಸ್ಯ ಚ. ಅಶ್ವತ್ಥ ವೃಕ್ಷದ ಬುಡದಲ್ಲಿ ಕೂತು ಜಪವನ್ನ ಮಾಡೋದ್ರಿಂದ ವಿಶೇಷವಾದ ಕೋಟಿ ಕೋಟಿ ಫಲ ಬರ್ತಾ ಇದೆ. ಅಶ್ವತ್ಥದ ಮೂಲದಲ್ಲಿ ಬುಡದಲ್ಲಿ ವಿಷ್ಣು ಇದ್ದಾನೆ, ಮಧ್ಯದಲ್ಲಿ ರುದ್ರದೇವರಿದ್ದಾರೆ, ಅಗ್ರದಲ್ಲಿ ಬ್ರಹ್ಮ ದೇವರಿದ್ದಾರೆ. ಯಸ್ಯ ಮೂಲೆ ಸ್ಥಿತೋ ವಿಷ್ಣುರ್ ಮಧ್ಯೆ ತಿಷ್ಠತಿ ಶಂಕರಃ ಅಗ್ರಭಾಗೇ ಸ್ಥಿತೋ ಬ್ರಹ್ಮ ಕಸ್ತಂ ಜಾಗತಿ ನಾರ್ಚಗೆ. ಮೂರೂ ತ್ರಿಮೂರ್ತಿಗಳಿದ್ದಾರೆ. ಇದನ್ನು ಪೂಜಾ ಮಾಡೋದ್ರಿಂದ ವಿಶೇಷವಾದ ಫಲ ಅಂತ ಹೇಳ್ತಾರೆ. ಅದರಲ್ಲೂ ಸೋಮವಾರೇ ತ್ವಾ ಮಾಯಾಂ ಚ ಸ್ನಾನಂ ಯಂ ನೌನಿನಂ ಕೃತಂ ದಾನಸ್ಯ ಗೋಸಹಸ್ರಸ್ಯ ಫಲಂ ಚ ಅಶ್ವತ್ಥ ವಂದನೆ. ಒಂದೇ ಮಾತು ಹೇಳ್ತಾರೆ ನೋಡಿ. ಅಮಾವಾಸ್ಯೆಯಿಂದ ಕೂಡಿರುವಂತಹ ಸೋಮವಾರ ದಿನ ಸ್ನಾನವನ್ನ ಮಾಡಿ, ಅಮಾವಾಸ್ಯೆ ಆಗಿರಬೇಕು, ಸೋಮವಾರ ಬಂದಿರಬೇಕು, ಸ್ನಾನ ಮಾಡಿ 1000 ಗೋದಾನ ಮಾಡಿದ್ರೆ ಏನು ಫಲ ಬರಬೇಕೋ ಆ ಫಲ ಆ ದಿನ ಅಶ್ವತ್ಥವನ್ನ ನಮಸ್ಕಾರ ಮಾಡೋದ್ರಿಂದ ಬರ್ತಾ ಇದೆ. ಸೋಮವಾರ ಆಗಿರಬೇಕು, ಅಮಾವಾಸ್ಯೆ ತಿಥಿ ಇರಬೇಕು, ಅವತ್ತು ಅಶ್ವತ್ಥವನ್ನ ಪೂಜಾ ಮಾಡೋದ್ರಿಂದ ಅಷ್ಟು ಫಲ ಬರ್ತಾ ಇದೆ. ಆ ದಿನ 7 ಪ್ರದಕ್ಷಿಣೆಗಳನ್ನ ಹಾಕಿದ್ರೆ 10,000 ಗೋದಾನ ಮಾಡಿದ ಫಲ. ಅದಕ್ಕಿಂತಲೂ ಹೆಚ್ಚು ಪ್ರದಕ್ಷಿಣೆ ಹಾಕಿದ್ರೆ ಲಕ್ಷ ಕೋಟಿಗಳಷ್ಟು ಫಲ, ದಾನ ಮಾಡಿದ ಫಲ ಬರ್ತಾ ಇದೆ. ಅದಕ್ಕೆ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡಬೇಕಪ್ಪ. ಆ ಮರದ ಕೆಳಗೆ ಬಿದ್ದಿರುವಂತಹ ನೀರು, ಹಣ್ಣು, ಯಾವುದೇ ಪದಾರ್ಥಗಳನ್ನ ತೆಗೆದುಕೊಂಡು ಹೋಗಿ ದಾನ ಮಾಡಿದ್ರೆ ಜನ್ಮ ಜನ್ಮದಲ್ಲಿ ಅಕ್ಷಯವಾದ ಫಲವನ್ನ ಪಡಿತಾ ಇದ್ದಾನೆ. ಅಷ್ಟೇ ಅಲ್ಲ, ಅಶ್ವತ್ಥಕ್ಕೆ ಸಮನಾದ ಹರಿಯ ರೂಪ ಭೂಮಿಯಲ್ಲಿ ಮತ್ತೊಂದಿಲ್ಲ ಅಂತಾರೆ. ಅಂದ ಅರ್ಥ ಏನು? ಭಗವಂತನ ವಿಶೇಷ ಸನ್ನಿಧಾನ ಅದರಲ್ಲಿದೆ. ತಥಾಯಾಂ ವೃಕ್ಷ ರೂಪೇಚ ದೇವಃ ಪೂಜ್ಯ ತಮಸ್ಮೃತಃ.
ಅಶ್ವತ್ಥಃ ಸಮೋ ನಾಸ್ತಿ ವೃಕ್ಷರೂಪಿ ಹರಿರ್ಭುವಿ. ಭಗವಂತನ ಸನ್ನಿಧಾನ, ಭಗವಂತನೇ ಒಂದು ರೂಪದಿಂದ ಇದ್ದಾನೆ, ಎಲ್ಲ ಕಡೆ ಇದ್ದಾನೆ, ಅದರಲ್ಲಿ ವಿಶೇಷ ಸನ್ನಿಧಾನ ಅಂತಾರೆ. ಅಶ್ವತ್ಥವನ್ನ ರೋಪಣೆ ರಕ್ಷಣೆ ಸ್ಪರ್ಶೆ ಪೂಜಾ ಕರ್ಮಣಿ ವೈಸದ, ಎಷ್ಟೆಲ್ಲ ಹೇಳ್ತಾರೆ ನೋಡಿ. ಅಶ್ವತ್ಥವನ್ನ ಪೂಜೆ ಮಾಡುವಂಥದ್ದು, ಬೆಳೆಸೋಂಥದ್ದು, ರಕ್ಷಣೆ ಮಾಡೋದು, ಮುಟ್ಟೋದು, ಇವೆಲ್ಲವೂ ಮಾಡೋದ್ರಿಂದ ಏನಾಗತ್ತೆ? ಧನ ಆಗಿರಬಹುದು, ಸಂತತಿ ಆಗಿರಬಹುದು, ಸ್ವರ್ಗ ಮೋಕ್ಷವೇ ಬರ್ತಾ ಇದೆ. ದದಾತಿ ವಿತ್ತಂ ಪುತ್ರಾಂಶ ಸ್ವರ್ಗಂ ಮೋಕ್ಷಂ ಪುನಃಕ್ರಮ, ಒಂದೊಂದೇ ಒಂದೊಂದೇ ಬರ್ತಾ ಹೋಗುತ್ತಂತೆ ಆ ಅಶ್ವತ್ಥದ ಪ್ರಭಾವದಿಂದ. ಆದ್ದರಿಂದ ಆ ಮರಕ್ಕೆ ತೊಂದರೆ ಆಗದೇ ರೀತಿ ಫಲ ಹೇಳಿದ್ದಾರೆ. ಅದಕ್ಕೆ ತೊಂದರೆ ಮಾಡಿದರೆ ಏನಾಗತ್ತೆ ಅಂತ ಅದು ಹೇಳೋದು ಬೇಡ, ಮುಂದೆ ಹೋಗೋಣ. ಪೂಜಾ ಮಾಡೋದ್ರ ಬಗ್ಗೆ ಗಮನ ಹರಿಸೋಣ. ಹಾಗಾಗಿ ಆ ಪೂಜೆಯನ್ನ ಮಾಡೋದ್ರಿಂದ ಇಷ್ಟೆಲ್ಲ ಫಲವನ್ನು ಪಡಿತಾ ಇದ್ದಾನಪ್ಪ. ಅವಶ್ಯವಾಗಿ ಮನುಷ್ಯನಾದಂತ ವ್ಯಕ್ತಿ, ಯಾವುದೇ ವ್ಯಕ್ತಿ ಆಗಿರಬಹುದು, ಮನುಷ್ಯನ ದೇಹ ಬಂದಾಗ ಅಪರೂಪದಲ್ಲಿ ಬಂದಿರುವಂಥದ್ದು ಒಳ್ಳೆಯ ಆ ಅಶ್ವತ್ಥ ವೃಕ್ಷದ ಪೂಜೆಯನ್ನ ಮಾಡಬೇಕಪ್ಪ. ಈ ರೀತಿಯಾಗಿ ಪೂಜೆಯನ್ನ ಮಾಡೋದ್ರಿಂದ ಅವನಿಗೆ ಒಳ್ಳೆಯ ಸಂತತಿ, ಅದು ಮಕ್ಕಳು ಸುಂದರರಾಗಿ ವಿನಯ ಸಂಪನ್ನರಾಗಿ ಪುಣ್ಯವನ್ನ ಕೆಲಸ ಮಾಡುವಂತಹ ಮಕ್ಕಳು ಅವನಿಗೆ ಜನಿಸ್ತಾ ಇದ್ದಾರಪ್ಪ ಈ ಪುಣ್ಯದ ಪ್ರಭಾವದಿಂದ. ಅದರಲ್ಲೂ ನೀರಿನ ವ್ಯವಸ್ಥೆಯನ್ನ ಮಾಡಬೇಕು ಅಂತ ನಾವು ನಿನ್ನೆ ಹೇಳಿದ್ವಿ. ಅರವಟ್ಟಿಗೆಗಳು ಅಂತ ಹಿಂದೆಲ್ಲ ಕಟ್ತಿದ್ರು. 4 ರಸ್ತೆಗಳು ಸೇರುವಂತಹ ಪ್ರದೇಶದಲ್ಲಿ ನೀರಿನ ವ್ಯವಸ್ಥೆಯನ್ನ, ಅದರಲ್ಲೂ ಕಾಲ ಹೇಳ್ತಾರೆ, ಗ್ರೀಷ್ಮಕಾಲ, ವರ್ಷಕಾಲ, ಶರತ್ಕಾಲ, ಬಹಳ ಜನರು ಬಂದಂತಹ ಸಂದರ್ಭದಲ್ಲಿ ಅಗರು ಮುಂತಾದ ಪದಾರ್ಥಗಳನ್ನ ಹಾಕಿ, ಗಂಧವನ್ನ ಹಾಕಿ, ಒಳ್ಳೆಯ ಸುವಾಸನೆ ಬರುವಂತಹ ನೀರಿನ ವ್ಯವಸ್ಥೆಯನ್ನ ಮಾಡಿ, ಆಸನ, ತಾಂಬೂಲ, ವಿಳೆದೆಲೆ ಅಡಿಕೆಯನ್ನ ಕೊಟ್ಟು ಅವರಿಗೆ ಸತ್ಕಾರ ಮಾಡುವಂತಹ ವ್ಯಕ್ತಿ ಪುಷ್ಕರಣಿಯನ್ನ ಕಟ್ಟೋದ್ರಿಂದ ಬರ್ತಾ ಇದೆಪಾ, ಅಷ್ಟು ಅದಕ್ಕೆ ಫಲ ಅಂತ ಹೇಳ್ತಾರೆ. ಗ್ರೀಷ್ಮ ಋತುವಿನಲ್ಲಿ ನೀರಿಲ್ಲದೆ ಇರುವಂತಹ ವ್ಯಕ್ತಿಗೆ ನೀವು ಅರವಟ್ಟಿಗೆಯನ್ನ ನಿರ್ಮಾಣವನ್ನ ಮಾಡಿ ನೀರಿನ ವ್ಯವಸ್ಥೆಯನ್ನ ಮಾಡಿಕೊಟ್ರೆ ಅವನ ಪಿತೃಗಳು ಅನುಗ್ರಹವನ್ನ ಮಾಡ್ತಾರಪ್ಪ. ಅಂದ್ರೆ ಅಷ್ಟು. ಯಾಕೆ ನೀರು ಲೌಕಿಕ ಕಾರ್ಯಕ್ಕೂ ಬೇಕು, ಧಾರ್ಮಿಕ ಕಾರ್ಯಕ್ಕೂ ಬೇಕು, ನೀರಿನ ಅವಶ್ಯಕತೆ ಅಷ್ಟಿದೆ. ಹಾಗಾಗಿ ಕೊನೆಗೊಂದು ಮಾತು ಹೇಳ್ತಾರೆ, ಅರವಟ್ಟಿಗೆಗಳನ್ನ ಕಟ್ಟುವಂಥವನು ದಿನದಿಂದ ದಿನಕ್ಕೆ ಅಭಿವೃದ್ಧಿಯಾಗ್ತಾ ಹೋಗ್ತಾನಂತೆ. ಪುಷ್ಕರಣಿಗಳ ಈ ಫಲವನ್ನ ಕೇಳುವಂಥವನು, ಓದಿದಂಥವನು, ಹೇಳುವಂಥವನು ಎಲ್ಲ ಹೇಳ್ತಾರೆ. ಯಃ ಪಡೇ ಶೃಣುಯಾದ್ವಾಪಿ ಪುಷ್ಕರಣ್ಯಾಧಿಕಂ ಫಲಂ. ಇದನ್ನ ಹೇಳುವಂಥವನು ಎಲ್ಲ ಪಾಪಗಳಿಂದ ಬಿಡುಗಡೆ ಹೊಂತಾನೆ. ಕಲ್ಪಕೋಟಿ ಸಹಸ್ರಾಣಿ ಸುರಲೋಕೆ ತಿಷ್ಠತಿ. ಒಳ್ಳೆಯ ದೇವಲೋಕವನ್ನ, ಸ್ವರ್ಗಲೋಕವನ್ನ ಕುರಿತು ಹೋಗ್ತಾನೆ ಅಂತ ಹೇಳಿ ಅಶ್ವತ್ಥದ ಮಹಿಮೆಯನ್ನ ಪದ್ಮಪುರಾಣ ನಮಗೆ ತಿಳಿಸ್ತಾ ಇದೆ.